ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ವಸುಧಾಳಿಂದ ನಮಸ್ಕಾರ. ಅತುಳ ಪರಾಕ್ರಮಿಯು ಅಸ್ತ್ರಶಸ್ತ್ರ ಶಾಸ್ತ್ರ ವಿಶಾರದನೂ ಆದ ಇಂದ್ರಜಿತುವನ್ನು ಕೊಲ್ಲುವುದು ಯಾರಿಗೂ ಸಾಧ್ಯವಿರಲಿಲ್ಲ. 14 ವರ್ಷಗಳಿಂದ ಸತತವಾಗಿ ರಾಮಸೇವೆ ಮಾಡುತ್ತಾ ಬ್ರಹ್ಮಚರ್ಯವನ್ನು ಪಾಲಿಸುತ್ತಾ ತಾಪಸಿಯಂತೆ ಬದುಕಿದ ವೀರ ಪರಾಕ್ರಮಿ ಇಕ್ಷ್ವಾಕು ವಂಶದ ರಾಜಕುಮಾರ ಲಕ್ಷ್ಮಣನಿಗೂ ಸಹ ಕಷ್ಟವೇ ಆಗಿತ್ತು. ಇಂದ್ರಜಿತುವನ್ನು ಕೊಂದು ಬರುತ್ತೇನೆ ಎಂದು ರಾಮನಿಗೆ ಹೇಳಿ ರಣರಂಗಕ್ಕೆ ಬಂದ ಲಕ್ಷ್ಮಣ ಎಷ್ಟು ಹೊತ್ತು ಕಾದಾಡಿದರೂ ಹೋರಾಡಿದರೂ ಇಂದ್ರಜಿತುವನ್ನು ಜಯಿಸಲು ಸಾಧ್ಯವಾಗಿರಲಿಲ್ಲ. ಕಡೆಗೆ ಅವನಿಗೆ ಶ್ರೀರಾಮನೇ ಗತಿ ಎನಿಸಿರಬೇಕು. ರೋಷದಿಂದ ಐಂದ್ರಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ದಶರಥ ಪುತ್ರ ಶ್ರೀರಾಮನು ಅದ್ವಿತೀಯ ಪರಾಕ್ರಮಿಯೂ ಸತ್ಯನಿಷ್ಠನೂ ಧರ್ಮಾತ್ಮನೂ ಆಗಿದ್ದರೆ ಈ ಅಸ್ತ್ರ ಇಂದ್ರಜಿತುವನ್ನು ಸಂಹರಿಸಲಿ ಎಂದು ಹೇಳಿ ಇಂದ್ರಜಿತುವಿಗೆ ಗುರಿಯಿಟ್ಟು ಬಾಣ ಪ್ರಯೋಗ ಮಾಡಿದನು. ರಾಮನ ಮೇಲೆ ಆಣೆ ಮಾಡಿ ಇಟ್ಟ ಐಂದ್ರಾಸ್ತ್ರ ವ್ಯರ್ಥವಾಗಲಿಲ್ಲ. ಅದು ಸೀದಾ ಹೋಗಿ ಇಂದ್ರಜಿತುವಿನ ತಲೆಯನ್ನು ಕತ್ತರಿಸಿ ಅವನ ರುಂಡ ಮುಂಡಗಳನ್ನು ಬೇರೆ ಮಾಡಿತ್ತು. ಲಕ್ಷ್ಮಣನ ವೀರ್ಯ ಪರಾಕ್ರಮಗಳು ಜ್ವಲಿಸಿದ್ದವು. ಕರ್ಮ ಜ್ಞಾನ ಭಕ್ತಿಗಳ ಮಾರ್ಗದಲ್ಲೇ ಸತತವಾಗಿದ್ದರೂ ಲಕ್ಷ್ಮಣನ ನೆರವಿಗೆ ಬಂದದ್ದು ಶ್ರೀರಾಮನಲ್ಲಿ ಅವನು ಮಾಡಿದ ಶರಣಾಗತಿಯೇ ಎನ್ನುತ್ತಾರೆ ರಾಮಭಕ್ತರು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವುದು ಇದನ್ನೇ. ಕರ್ಮ ಜ್ಞಾನ ಭಕ್ತಿ ಮಾರ್ಗಗಳನ್ನು 17 ಅಧ್ಯಾಯಗಳಲ್ಲಿ ಹೇಳಿ ನಂತರ ಕಡೆಯ ಅಧ್ಯಾಯದಲ್ಲಿ ಹೇಳಿರುವುದು ಶರಣಾಗತಿಯನ್ನೇ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಎಂದು. ಇಂದ್ರಜಿತು ಲಕ್ಷ್ಮಣನ ಕೈಲಿ ಹತನಾದ ಮೇಲೆ ರಾವಣನ ಶೋಕಕ್ಕೆ ಪಾರವೇ ಇರಲಿಲ್ಲ. ರೋಷಾವೇಶದಿಂದ ಕುದಿಯುತ್ತಾ ಇದಕ್ಕೆಲ್ಲ ಕಾರಣಳಾದ ಸೀತೆಯನ್ನೇ ಕೊಂದು ಹಾಕುತ್ತೇನೆಂದು ಹೊರಟುಬಿಟ್ಟ ರಾವಣ. ಅತುಳ ಪರಾಕ್ರಮಿಯಾದ ಮೂರು ಲೋಕಗಳನ್ನೇ ಜಯಿಸಿದ್ದ ರಾವಣ ದುಃಖದಲ್ಲಿ ಕೋಪದಲ್ಲಿ ವಿವೇಚನೆ ಕಳೆದುಕೊಂಡು ಒಬ್ಬ ಸ್ತ್ರೀಯನ್ನು ಕೊಲ್ಲಲು ಉದ್ಯುಕ್ತನಾಗಿದ್ದ. ಅವನ ಆಪ್ತರು ಹಿತೈಷಿಗಳು ಬೇಡವೆಂದು ತಡೆದರೂ ರಾವಣ ಅದನ್ನು ಕೇಳದೆ ಕತ್ತಿಯನ್ನು ಹಿರಿದು ಅಶೋಕವನಕ್ಕೆ ಬಂದಿದ್ದ. ಭೀಮಕಾಯದ ಕ್ರೂರಿ ರಾಕ್ಷಸ ರಾವಣ ಕತ್ತಿಯನ್ನು ಹಿರಿದು ತನ್ನೆಡೆಗೆ ನುಗ್ಗಿ ಬರುತ್ತಿದ್ದುದನ್ನು ನೋಡಿ ಸೀತೆ ಹೆದರಿ ಹೌಹಾರಿ ನಡುಗಿ ಹೋದಳು. ಇನ್ನು ನನಗೆ ಉಳಿಗಾಲವಿಲ್ಲ, ರಾಮನಿದ್ದೂ ನಾನು ಅನಾಥೆಯಂತೆ ಇವನ ಕೈಲಿ ಸಾಯಬೇಕಾಯಿತಲ್ಲ ಎಂದು ಶೋಕ ವಿಹ್ವಲಲಾದಳು ಸೀತೆ. ಹನುಮಂತ ಕರೆದುಕೊಂಡು ಹೋಗುತ್ತೇನೆ ಬಾ ಎಂದಾಗ ಅವನ ಜೊತೆ ಹೋಗಿ ರಾಮನನ್ನು ಸೇರಿಕೊಂಡು ಬಿಡಬೇಕಿತ್ತು ಎಂದು ಅಲುಬತೊಡಗಿದಳು. ಸುಪಾರ್ಶ್ವನೆಂಬ ರಾವಣನ ಮಂತ್ರಿಯು ಇವಳ ಕಷ್ಟ ಸಂಕಟ ಪರಿಸ್ಥಿತಿಯನ್ನು ನೋಡಲಾಗದೆ ಮರುಗಿದ. ಬುದ್ಧಿವಂತನೂ ವಿವೇಕಿಯೂ ಆಗಿದ್ದ ಅವನು ಇತರ ಸಚಿವರು ತಡೆದರೂ ಲೆಕ್ಕಿಸದೆ ಮುಂದೆ ಬಂದು ರಾವಣನನ್ನು ಕುರಿತು, ಮಹಾರಾಜ, ಮಹಾಪ್ರಭು, ತಾವು ಎಂತಹ ಕುಲದಲ್ಲಿ ಜನಿಸಿದ್ದೀರಿ, ಎಂತೆಂತಹ ವೀರಾದಿವೀರರನ್ನು ಜಯಿಸಿದ್ದೀರಿ, ಅಂತಹದರಲ್ಲಿ ಕೋಪದಲ್ಲಿ ಒಬ್ಬಳು ನಿರಾಯುಧಳಾದ ಸ್ತ್ರೀಯನ್ನು ಕೊಲ್ಲುವುದೇ?
ಇದು ತಮ್ಮ ಘನತೆಗೆ ತರವಲ್ಲ. ಬನ್ನಿ, ಈ ದಿನ ಕೃಷ್ಣ ಪಕ್ಷದ ಚತುರ್ದಶಿ. ಇಂದೇ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳಿ. ಸಹಾಯಕ್ಕೆ ನಾವೂ ಇದ್ದೇವೆ. ನಾಳೆ ಅಮಾವಾಸ್ಯೆ ಎಂದು ನಿಖಿಲ ಬಲ ಸಮೇತರಾಗಿ ದಿಗ್ವಿಜಯಕ್ಕೆ ಹೊರಡಿ. ಶೂರನು, ಧೀಮಂತನೂ ಮಹಾರಥನೂ ಆದ ನೀವು ಆ ರಾಮಲಕ್ಷ್ಮಣರನ್ನು ಸಂಹರಿಸಿ ಮೈಥಿಲಿಯನ್ನು ಪಡೆದುಕೊಳ್ಳಿ. ಅದೇ ನಿಮ್ಮ ಶೌರ್ಯಕ್ಕೆ ಶೋಭೆ ಎಂದು ಹೇಳಿದ. ಈ ಮಾತುಗಳನ್ನು ಕೇಳಿ ರಾವಣನು ಸೀತೆಯನ್ನು ಕೊಲ್ಲದೆ ಬಿಟ್ಟು ಲಂಕೆಗೆ ಹಿಂತಿರುಗಿದ. ಲಂಕೆಗೆ ಹಿಂತಿರುಗಿದ ರಾವಣನು ರಾಜಸಭೆಯನ್ನು ಪ್ರವೇಶಿಸಿ ಸಿಂಹಾಸನದಲ್ಲಿ ಕುಳಿತುಕೊಂಡ. ತಡೆಯಲಾರದ ದುಃಖದಿಂದ ಅವನು ವ್ಯಾಕುಲನಾಗಿದ್ದ. ಪುತ್ರಶೋಕ ಅವನನ್ನು ಕಿತ್ತೆಳೆಯುತ್ತಿತ್ತು. ತುಂಬಿದ ಸಭೆಯಲ್ಲಿ ನೆರೆದಿದ್ದ ಎಲ್ಲರಿಗೂ ಕೈಮುಗಿದು ವಿನೀತನಾಗಿ, ಮಿತ್ರರೇ, ನೀವೆಲ್ಲ ಚತುರಂಗ ಬಲ ಸಮೇತ ರಣಯಾತ್ರೆಗೆ ಹೊರಡಿ. ಎಲ್ಲರೂ ಒಟ್ಟುಗೂಡಿ ರಾಮನೊಬ್ಬನನ್ನೇ ಸುತ್ತುಗಟ್ಟಿ ಅವನನ್ನು ಕೊಲ್ಲಲು ಪ್ರಯತ್ನಿಸಿ. ಒಂದು ವೇಳೆ ಅವನು ಸಾಯದಿದ್ದರೆ ನೀವುಗಳೆಲ್ಲ ಸೇರಿ ಅವನನ್ನು ಸದೆಬಡಿದು ಬಲಹೀನನನ್ನಾಗಿ ಮಾಡಿದ್ದರೆ ನಾನು ಬಂದು ಅವನನ್ನು ತೀಕ್ಷ್ಣಾಸ್ತ್ರಗಳನ್ನು ಬಿಟ್ಟು ಕೊಲ್ಲುತ್ತೇನೆ ಎಂದು ಹೇಳಿದನು. ರಾವಣನ ಅಳಿದುಳಿದ ಚತುರಂಗ ಬಲವೆಲ್ಲ ಯುದ್ಧಕ್ಕೆ ಹೊರಟಿತು. ವಾನರರಿಗೂ ರಾಕ್ಷಸರಿಗೂ ಘನಘೋರ ಯುದ್ಧ ನಡೆಯಿತು. ರಾಕ್ಷಸರು ಪರಿಘ, ಪಟ್ಟಸ, ಖರ, ಶರ, ಖಡ್ಗ, ಪರಶು ಮುಂತಾದ ಚಿತ್ರ ವಿಚಿತ್ರವಾದ ಹರಿತವಾದ ಆಯುಧಗಳನ್ನು ತೆಗೆದುಕೊಂಡು ಬಂದಿದ್ದರು. ಅವುಗಳಿಂದ ಕಪಿಗಳನ್ನು ಬಡಿ ಬಡಿದು ಕೊಲ್ಲತೊಡಗಿದರು. ಕಪಿಗಳು ಕಮ್ಮಿಯೇನಿಲ್ಲ, ಆ ಆಯುಧಗಳನ್ನೇ ರಾಕ್ಷಸರಿಂದ ಕಿತ್ತುಕೊಂಡು ಅವರನ್ನು ಹೊಡೆದು ಕೊಲ್ಲುತ್ತಿದ್ದವು. ರಣಭೂಮಿಯಲ್ಲಿ ರಕ್ತದ ಹೊಳೆಯೇ ಹರಿದು ಅದರಲ್ಲಿ ಶವಗಳು ತೇಲುತ್ತಿದ್ದುವು ಎನ್ನುತ್ತಾರೆ ವಾಲ್ಮೀಕಿಗಳು. ವಾನರ ಯೋಧರು ಹಣ್ಣುಗಳಿರುವ ಮರವನ್ನು ಹಕ್ಕಿಗಳು ಮುತ್ತುವಂತೆ ಒಬ್ಬೊಬ್ಬ ರಾಕ್ಷಸನನ್ನು ನೂರಾರು ಕಪಿಗಳು ಮುತ್ತಿ ಅವರ ಮೈಮೇಲೆಯೇ ಹತ್ತಿ ರಾಕ್ಷಸರ ಮುಖವನ್ನು ಉಗುರುಗಳಿಂದ ಕೆತ್ತಿ ಪರಚಿ ಹರಿದು ಹಾಕುತ್ತಿದ್ದುವು. ಇದನ್ನೆಲ್ಲ ನೋಡಿ ಶ್ರೀರಾಮನು ತನ್ನ ಕೋದಂಡವನ್ನು ಹಿಡಿದು ರಾಕ್ಷಸ ಸೇನೆಯನ್ನು ಆಕ್ರಮಿಸಿ ಬಾಣಗಳ ಮಳೆಯನ್ನೇ ಸುರಿಸಲಾರಂಭಿಸಿದನು. ರಾಕ್ಷಸರಿಗೆ ರಾಮನೆಲ್ಲಿರುವನೆಂದೇ ಗೋಚರಿಸಲಿಲ್ಲ. ಅವನ ವೇಗವಾದ ಬಾಣಗಳ ಹೊಡೆತಕ್ಕೆ ಮಹಾರಥರಾದ ರಾಕ್ಷಸರು ಉರುಳುರುಳಿ ಬೀಳುತ್ತೊಡಗಿದರು. ಅರಣ್ಯವನ್ನೇ ಅಲ್ಲಾಡಿಸುವ ಬಿರುಗಾಳಿಯಂತೆ ಶ್ರೀರಾಮನು ರಾಕ್ಷಸ ಸೇನೆಯಲ್ಲಿ ನುಗ್ಗಿದ್ದ. ಅವನ ಕೂರ್ಗಣೆಗಳು ರಾಕ್ಷಸ ಯೋಧರ ಎದೆಗಳಲ್ಲಿ ನೆಟ್ಟು ಅವರನ್ನು ಕಡಿಕಡಿದು ಹಾಕಿದ್ದವು, ತರಿದು ತೂರಿದ್ದವು, ಸುಟ್ಟು ಭಸ್ಮ ಮಾಡಿದ್ದವು. ರಾಮನೆಲ್ಲಿದ್ದಾನೆಂದು ಕಾಣದಷ್ಟು ವೇಗವಾಗಿ ರಾಮನು ಸುತ್ತುತ್ತಿದ್ದನು. ಅವನು ಬಿಟ್ಟ ಅದ್ಭುತವಾದ ಗಂಧರ್ವಾಸ್ತ್ರದಿಂದ ರಾಕ್ಷಸರು ವಾನರರು ಭ್ರಮೆಗೆ ಒಳಗಾಗಿ ದಿಕ್ಕು ತೋರದಾದರು. ಅವರೆಲ್ಲರಿಗೂ ಎಲ್ಲೆಲ್ಲೂ ರಾಮನೇ ಕಾಣತೊಡಗಿದನು. ಒಮ್ಮೆಗೆ ಸಾವಿರಾರು ರಾಮರು. ಎದುರಿನಲ್ಲಿರುವವನನ್ನು ರಾಮನೆಂದು ಭಾವಿಸಿ ರಾಕ್ಷಸರು ರಾಕ್ಷಸರನ್ನೇ ಕೊಲ್ಲತೊಡಗಿದರು. ವಾನರರು ಸಹ ತಮ್ಮ ಜೊತೆ ಇರುವ ವಾನರನನ್ನು ರಾಮನೆಂದೇ ಭಾವಿಸಿ ತಬ್ಬಿಕೊಳ್ಳುತ್ತಿದ್ದರು.
ಯುದ್ಧ ಭೂಮಿಯಲ್ಲಿ ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲಿ ನೋಡಿದರಲ್ಲಿ ಶ್ರೀರಾಮ, ಇವನಿಗೆ ಅವರಾಮ, ಅವನಿಗೆ ಇವರಾಮ, ಅವರವರೇ ಹೊಡೆದಾಡಿ ಹತರಾಗಿ ಹೋದರೆಲ್ಲ ಎಂದು ಅದ್ಭುತವಾಗಿ ಹಾಡಿದ್ದಾರೆ ದಾಸವರೇಣ್ಯರು. ಯುದ್ಧಕಾಂಡದ ಈ ಸಂದರ್ಭದಲ್ಲಿ ಶ್ರೀರಾಮನ ಧನುಸ್ಸಿನಿಂದ ಅಪರಿಮಿತ ವೇಗದಿಂದ ಬಂದ ತೀಕ್ಷ್ಣವಾದ ಅಸ್ತ್ರಗಳು ರಾಕ್ಷಸ ಸೇನೆಯ ಅಸಂಖ್ಯ ಆನೆಗಳನ್ನು, ಕುದುರೆಗಳನ್ನು, ಸಾರಥಿಗಳನ್ನು, ರಥಗಳನ್ನು, ಸಹಸ್ರ ಸಂಖ್ಯೆಯಲ್ಲಿ ರಾಕ್ಷಸರನ್ನು ನಿರ್ನಾಮ ಮಾಡತೊಡಗಿತು. ಅವನ ಧನುಸ್ಸಿಗೆ ಕಟ್ಟಿದ್ದ ಕಿರುಗೆಜ್ಜೆಗಳು ಅಖಂಡವಾಗಿ ಜಣಗುಟ್ಟುತ್ತಿದ್ದವು. ಹೀಗೆ ರಾಮಬಾಣದಿಂದ ಕಾಮರೂಪಿಗಳಾದ ಶೂರ ರಾಕ್ಷಸರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಿಂಡು ಹಿಂಡಾಗಿ ವಿಧ್ವಸ್ತರಾದರು. ಸುದ್ದಿ ತಿಳಿದು ಲಂಕೆಯಲ್ಲಿದ್ದ ಸ್ತ್ರೀಯರೆಲ್ಲ ಶೋಕ ತಡೆಯಲಾರದೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅಳತೊಡಗಿದರು. ಅವರ ಆಕ್ರಂದನ ನಭೋಮಂಡಲವನ್ನೇ ಭೇದಿಸುವಂತಿತ್ತು. ಇಷ್ಟಕ್ಕೆಲ್ಲ ಆ ಡೊಳ್ಳು ಹೊಟ್ಟೆಯ ಮುದುಕಿ ಶೂರ್ಪಣಖಿಯೇ ಕಾರಣ ಎಂದು ಗೋಳಾಡತೊಡಗಿದರು. ಆ ಕರಾಳಿ ಮನ್ಮಥ ಸಮಾನನಾದ ರೂಪಯೌವನ ಸಂಪತ್ತುಳ್ಳ ಶ್ರೀರಾಮನನ್ನು ಮೋಹಿಸಿ ಹೋಗಬಹುದೇ? ಇವಳಿಗೆ ರಾಮನನ್ನು ಕಾಮಿಸಲು ಏನು ಅರ್ಹತೆ ಇತ್ತು? ಒಟ್ಟಿನಲ್ಲಿ ನಾವು ಭಾಗ್ಯಹೀನರು ಎಂದು ಅಳುತ್ತಿದ್ದರು. ನಮ್ಮ ದೌರ್ಭಾಗ್ಯದಿಂದಲೇ ಶೂರ್ಪಣಖಿಗೆ ಇಂತಹ ದುರ್ಬುದ್ಧಿ ಬಂದಿರಬೇಕು. ಅವಳಿಂದಲೇ ಜನಸ್ಥಾನದಲ್ಲಿ ಖರದೂಷಣಾದಿಗಳು 14,000 ರಾಕ್ಷಸರು ಶ್ರೀರಾಮನಿಂದ ಕೊಲ್ಲಲ್ಪಟ್ಟರು. ರಾಮ ಸತ್ವಗುಣ ಸಂಪನ್ನ, ವೀರ, ಪರಾಕ್ರಮಿ, ಸತ್ಯಸಂಧ. ಅವನೊಂದಿಗೆ ರಾವಣ ವೈರ ಕಟ್ಟಿಕೊಳ್ಳಲು ಈ ಶೂರ್ಪಣಖಿಯೇ ಕಾರಣಳಾದಳು. ಕಬಂಧ, ವಿರಾಧ, ಖರದೂಷಣಾದಿ 14,000 ರಾಕ್ಷಸರನ್ನು ನಿರ್ನಾಮ ಮಾಡಿದ ರಾಮನೊಂದಿಗೆ ರಾವಣನಿಗೆ ಏಕೆ ಬೇಕಿತ್ತು ವೈರ? ಸೀತೆಯನ್ನು ಕದ್ದು ತಂದು ರಾವಣ ತಪ್ಪನ್ನು ಮಾಡಿದ್ದಲ್ಲದೆ ವಿಭೀಷಣಾದಿಗಳು ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಹೋಗಲಿ, ಯುದ್ಧ ಬಾಂಧವರನ್ನು ಯುದ್ಧದಲ್ಲಿ ಬಂಧು ಬಾಂಧವರನ್ನು, ಕುಂಭಕರ್ಣನನ್ನು, ಅತಿಕಾಯನನ್ನು, ಕಡೆಗೆ ಪುತ್ರ ಇಂದ್ರಜಿತುವನ್ನು ಕಳೆದುಕೊಂಡ ಮೇಲಾದರೂ ರಾವಣನಿಗೆ ಬುದ್ಧಿ ಬಂತೆ ಎಂದರೆ ಅದೂ ಬರಲಿಲ್ಲ. ರಾವಣನ ಅವಿವೇಕದಿಂದ ನಾವೆಲ್ಲ ನಮ್ಮ ಪತಿ ಪುತ್ರರನ್ನು ಸೋದರರನ್ನು ಕಳೆದುಕೊಳ್ಳುವಂತಾಯಿತು ಎಂದು ಒಂದೇ ಸಮನೆ ಹೃದಯ ವಿದ್ರಾವಿಕವಾಗಿ ಅಳುತ್ತಿದ್ದರು ರಾಕ್ಷಸಿಯರು. ಇಲ್ಲಿ ನಾವು ಒಂದನ್ನು ಗಮನಿಸಬೇಕು. ರಾಕ್ಷಸ ಸ್ತ್ರೀಯರು ತಮ್ಮ ಅತ್ಯಂತ ಪ್ರಿಯರನ್ನು ಕಳೆದುಕೊಂಡು ದುಃಖದಲ್ಲಿದ್ದರೂ ಸಹ ವಿವೇಚನೆಯನ್ನು ಕಳೆದುಕೊಂಡಿರಲಿಲ್ಲ. ರಾಮನನ್ನಾಗಲಿ ಸೀತೆಯನ್ನಾಗಲಿ ಅವರು ದೂಷಿಸಲಿಲ್ಲ. ಶೂರ್ಪಣಖಿ, ರಾವಣ ಇವರುಗಳನ್ನೇ ಬೈದಿದ್ದರು. ಅವರುಗಳು ಮಾಡಿದ ಕುಲಘಾತಕವಾದ ಕೆಲಸವನ್ನು ಬೈದಿದ್ದರು. ಇಷ್ಟಾದರೂ ರಾವಣನಿಗೆ ಬುದ್ಧಿ ಬಂದಂತಿಲ್ಲ. ತನಗೆ ಬ್ರಹ್ಮ ವರಬಲವಿದೆಯೆಂದು, ತಾನು ಅಜೇಯನೆಂದು ತಿಳಿದುಕೊಂಡಿದ್ದಾನೆ ಎಂದು ಹೇಳುತ್ತಿದ್ದರು. ಬ್ರಹ್ಮ ಇವನಿಗೆ ದೇವ, ರಾಕ್ಷಸ, ಗಂಧರ್ವ, ಕಿನ್ನರ, ಪನ್ನಗರಿಂದ ಮರಣ ಭಯವಿಲ್ಲವೆಂದು ಹೇಳಿದ್ದಾನೆ. ರಾವಣನು ಮನುಷ್ಯರಿಂದ ಸಾವು ಬೇಡ ಎಂದು ಕೇಳಿಕೊಳ್ಳಲೇ ಇಲ್ಲ. ಇವನ ಕಾಟ ತಾಳಲಾರದೆ ದೇವತೆಗಳು ಬ್ರಹ್ಮನನ್ನು ಪ್ರಸನ್ನಗೊಳಿಸಿದಾಗ ಬ್ರಹ್ಮನು, ದೇವತೆಗಳೇ ಹೆದರಬೇಡಿ, ಸಕಲ ದಾನವರು ಭೀತರಾಗಿ ಸಂಚರಿಸುವ ಕಾಲ ಬರುತ್ತದೆ ಎಂದಿದ್ದಾನಂತೆ. ತ್ರಿಪುರ ಸಂಹಾರಿಯಾದ ಪರಮೇಶ್ವರನನ್ನು ಪ್ರಾರ್ಥಿಸಿದಾಗ ಈ ರಾವಣನನ್ನು ಸಂಹರಿಸಲು ಒಬ್ಬ ಸ್ತ್ರೀ ಅವತರಿಸುತ್ತಾಳೆ ಎಂದಿದ್ದನಂತೆ. ಈಗ ಈ ಸೀತೆಯೇ ರಾವಣ ಹಾಗೂ ನಮ್ಮ ನಾಶಕ್ಕಾಗಿ ಅವತರಿಸಿರಬೇಕು. ಈಗ ನಮಗಾರು ಗತಿ, ನಮ್ಮನ್ನು ಉಳಿಸುವವರಾರು ಎಂದು ಗೋಳಾಡತೊಡಗಿದ್ದರು ರಾಕ್ಷಸಿಯರು. ವಿಭೀಷಣನೇ ಪರವಾಸಿ, ಅವನನ್ನೇ ಮಹಾತ್ಮನೆನ್ನಬೇಕು. ಅವನು ಕಾಲೋಚಿತವಾದ ಕೆಲಸವನ್ನೇ ಮಾಡಿದ್ದಾನೆ. ಯಾರೆಂದು ಆಪತ್ತು ಬರುವುದೆಂದು ತೋರಿತೋ ಅವರನ್ನೇ ಮೊರೆ ಹೊಕ್ಕು ಅವನಿಗೇ ಶರಣಾಗಿ ಪಾರಾಗಿದ್ದಾನೆ ಎಂದು ನಾನಾ ವಿಧವಾಗಿ ಹೇಳಿಕೊಳ್ಳುತ್ತಾ ಅತ್ತರು ರಾಕ್ಷಸ ಸ್ತ್ರೀಯರು. ಲಂಕೆಯ ಮನೆ ಮನೆಯಲ್ಲೂ ದುಃಖ, ಭಯ, ಹಾಹಾಕಾರ, ಗೋಳಾಟಗಳು. ರಾವಣ ಇದರಿಂದ ವಿಚಲಿತನಾದ. ಒಂದು ಮುಹೂರ್ತ ಕಾಲ ತಾನೊಬ್ಬನೇ ಕುಳಿತು ಯೋಚಿಸಿದ. ನಂತರ ಲೋಕವನ್ನೇ ಸುಟ್ಟು ಭಸ್ಮ ಮಾಡುವಷ್ಟು ಸಿಟ್ಟಿನಲ್ಲಿ ಆವೇಶದಿಂದ ತೊದಲುತ್ತಾ, ಸಚಿವರೇ, ಸೈನಿಕರೆಲ್ಲರೂ ಯುದ್ಧಕ್ಕೆ ಹೊರಡಲಿ ಎಂದು ಆಜ್ಞಾಪಿಸಿದ. ಎಲ್ಲರೂ ರಾವಣನಿಗೆ ಜಯ ಹಾರೈಸುತ್ತಾ ಯುದ್ಧ ಸನ್ನದ್ಧರಾಗಿ ಹೊರಟು ನಿಂತರು. ರಾವಣನು ಅವರನ್ನೆಲ್ಲ ಉದ್ದೇಶಿಸಿ, ಈ ದಿನ ರಾಮ ಲಕ್ಷ್ಮಣರನ್ನು ಯಮಸದನಕ್ಕೆ ಅಟ್ಟುತ್ತೇನೆ. ಖರ, ದೂಷಣ, ಕುಂಭಕರ್ಣ, ಪ್ರಹಸ್ತ, ಇಂದ್ರಜಿತುವಿನ ಸಂಹಾರದ ಸೇಡನ್ನು ತೀರಿಸಿಕೊಳ್ಳುತ್ತೇನೆ. ನಾನು ಬಿಡುವ ಬಾಣಗಳ ರಾಶಿಯು ಎಲ್ಲೆಲ್ಲೋ ಆವರಿಸಿ ಶತ್ರುಗಳಿಗೆ ದಿಕ್ಕುಗಳಾವುದು, ಭೂಮಿ ಯಾವುದು, ಸಮುದ್ರ ಯಾವುದು ಎಂದೇ ಗೋಚರಿಸದಂತೆ ಮಾಡುತ್ತೇನೆ. ವೃಕ್ಷಗಳನ್ನೆತ್ತಿ ಯುದ್ಧ ಮಾಡುವ ನೂರು ನೂರು ಮಂದಿ ವಾನರರನ್ನು ನನ್ನ ಒಂದೊಂದೇ ಸರಳಿನಿಂದ ಹೊಡೆದೊಡೆದು ಸಾಯಿಸುತ್ತೇನೆ. ಈ ದಿನ ಸಾವಿರಾರು ರಣಹದ್ದುಗಳಿಗೆ ಹೊಟ್ಟೆ ಬಿರಿಯುವಷ್ಟು ಹಬ್ಬದೂಟ ಸಿಗುವಷ್ಟು ಉಣಬಡಿಸುತ್ತೇನೆ. ನನ್ನ ರಥವನ್ನು ಸಿದ್ಧ ಮಾಡಿ, ಧನುಸ್ಸನ್ನು ತನ್ನಿ, ಸಮಸ್ತ ರಾಕ್ಷಸರು ನನ್ನನ್ನು ಹಿಂಬಾಲಿಸಿ ಎಂದು ಆರ್ಭಟಿಸಿದನು ರಾವಣ. ಮನೆ ಮನೆಗೂ ಹೋಗಿ ಅಳಿದುಳಿದ ರಾಕ್ಷಸ ಯೋಧರನ್ನು ಕರೆತಂದರು ಸೇನಾ ನಾಯಕರು. ರಾವಣನ ರಥಕ್ಕೆ 8 ಕಪ್ಪು ಬಣ್ಣದ ಬೃಹದಾಕಾರವಾದ ಅಶ್ವಗಳನ್ನು ಹೂಡಲಾಗಿತ್ತು. ವಿಧ ವಿಧ ಆಯುಧಗಳನ್ನು ಹೇರಳವಾಗಿ ತುಂಬಲಾಗಿತ್ತು. ಕಿರುಗಂಟೆಗಳಿಂದ ಭೂಷಿತವಾಗಿತ್ತು ರಾವಣನ ರಥ. ರತ್ನಸ್ತಂಭಗಳಿಂದ ವಿರಾಜಿಸುತ್ತಿತ್ತು. ಚಿನ್ನದ ಕಲಶಗಳಿಂದ ಅಲಂಕೃತವಾಗಿತ್ತು. ತೇಜಸ್ಸಿನಿಂದ ಬೆಳಗುತ್ತಿದ್ದ ರಥವನ್ನು ಹತ್ತಿ ರಾವಣನು ಯುದ್ಧಕ್ಕೆ ಹೊರಟ. ಶೀಘ್ರಗಾಮಿಗಳಾಗಿದ್ದ ಅಶ್ವಗಳನ್ನು ಹೂಡಿದ ರಥವನ್ನು ದೌಡಾಯಿಸಿಕೊಂಡು ರಾಮ ಲಕ್ಷ್ಮಣರಿದ್ದ ಉತ್ತರ ದ್ವಾರದ ಮಾರ್ಗವಾಗಿ ಯುದ್ಧಕ್ಕೆ ತೆರಳಿದನು ರಾವಣ. ಭೂಮಿ ನಡುಗಿತ್ತು, ಕುದುರೆಗಳು ಎಡವಿದ್ದವು. ರಣಹದ್ದೊಂದು ರಾವಣನ ರಥದ ಮೇಲೆ ಬಂದು ಕುಳಿತುಕೊಂಡಿತ್ತು. ನರಿಗಳು ಊಳಿಟ್ಟವು, ಹದ್ದುಗಳು ಕೂಗಿದ್ದವು, ಕಾಗೆಗಳು ಅವಕ್ಕೆ ದನಿಗೂಡಿಸಿದ್ದವು. ಪ್ರಾಣಿಗಳು ಮನುಷ್ಯರಿಗಿಂತ ಸೂಕ್ಷ್ಮಗ್ರಾಹಿಗಳು, ಮುಂದಾಗುವುದನ್ನು ತಿಳಿಸುತ್ತವೆ. ಇವೆಲ್ಲ ರಾವಣನ ಅಂತ್ಯವನ್ನು ಸೂಚಿಸುತ್ತಿದ್ದವು. ರಾವಣ ಇದನ್ನೆಲ್ಲ ಲೆಕ್ಕಿಸದೆ ಮುಂದೆ ಹೊರಟನು. ಅಜ್ಞಾನವು ಅವನನ್ನು ಕವಿದಿತ್ತು, ಸಾವು ಅವನನ್ನು ಕಾದಿತ್ತು. ಆರಿ ಹೋಗುವ ದೀಪ ಡಾಳಾಗಿ ಉರಿಯುವಂತೆ ವೀರದಿಂದ ರಾವಣನು ಕಾದತೊಡಗಿದನು. ಅವನ ಶರಗಳಿಂದ ಘಾತರಾಗಿ ಕತ್ತರಿಸಲ್ಪಟ್ಟ ತುಂಡು ತುಂಡಾದ ವಾನರರ ದೇಹಗಳಿಂದ ರಣರಂಗ ತುಂಬಿ ಹೋಯಿತು. ತನ್ನ ಸೈನಿಕರಿಗಾಗುತ್ತಿರುವ ಗತಿಯನ್ನು ಕಂಡು ಹುಚ್ಚು ಆವೇಶದಿಂದ ಯುದ್ಧಕ್ಕೆ ಇಳಿದ ಮಹಾಕಲಿ ಸುಗ್ರೀವ. ರಾವಣನ ಅತಿ ಪರಾಕ್ರಮಿ ಸೇನಾಧಿಪತಿಗಳು ವಿರೂಪಾಕ್ಷ ಹಾಗೂ ಮಹೋದರರು ಅವನಿಗೆ ಅಡ್ಡ ಬಂದರು. ಸುಗ್ರೀವ ಅವರಿಬ್ಬರ ಜೊತೆ ಅತ್ಯಂತ ಘೋರವಾದ ಯುದ್ಧ ಮಾಡಿ ಅವರನ್ನು ಯಮಸದನಕ್ಕೆ ಕಳುಹಿಸಿದ್ದ.
ನಂತರ ಘೋರ ರಾಕ್ಷಸರನ್ನು ಹಿಂದಿಟ್ಟುಕೊಂಡು ಬಂದವನು ಮಹಾಪಾರ್ಶ್ವ. ಮುಂದೇನಾಯಿತು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.